ಯಾವ ಮಹಾರಾಷ್ಟ್ರ ರಾಜ್ಯ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಪುಣ್ಯಕ್ಷೇತ್ರ ಆಗಿರ್ತಕ್ಕಂಥ Soniyala ಗ್ರಾಮದಲ್ಲಿ ತಂದೆ ನಿಂಗನಗೌಡ, ತಾಯಿ ಶಿವಮ್ಮನ ಪುಣ್ಯ ಗರ್ಭದಲ್ಲಿ ಉದ್ಭವಿಸಿ ಬಂದು ಮೂರನೇ ಮಗನಾಗಿ Soniyala ಗ್ರಾಮದಲ್ಲಿ ಜನ್ಮೆತ್ತಿ ಬಂದರು. ಮುಂದೆ ಬಾಲ್ಯದಲ್ಲಿ ಸ್ವಲ್ಪ ವಿದ್ಯಾ ಕಲಿತರನ್ನು ಕೂಡ ಹಾಲ್ಮತದಲ್ಲಿ ಅಪಾರ ಒಂದು ನಂಬಿಕೆಯನ್ನು ಇಟ್ಕೊಂಡು ಹಾಲ್ಮತದ ಸೇವೆಯನ್ನ ತನ್ನ ಪ್ರಾಣಕ್ಕಿಂತ ಹೆಚ್ಚಿಗೆ ಪ್ರೀತಿಸಿ ಹಾಲ್ಮತದ ಸತ್ಯಸಿದ್ಧರ ಶಿವಸ್ಥಾನವನ್ನ ನಾಡ ಮೇಲೆ ಮನೆ ಮನೆಗೆ ಮುಟ್ಟುವಂಗ ಹಾಡಿ ಹರಿಸಿ.
ನಿನ್ನ ಹಂತಿಯಲ್ಲಿ ಗುರು ಮಂತ್ರ ಅನ್ನತಕ್ಕಂಥ ಗುಂಡಿತ್ತು ಹಾಕಿ ಸೊನಾಳ ಹುಲಿಗೆ ಹೊಡಿ
ಹೊಡಿ, ಜಾಗ ಹೊಡಿ ಹೊಡಿ.
ಇಲ್ಲ ಅಂದ್ರ ಒಂಬತ್ತು ರೇವಣ ಸಿದ್ದನ ಮಠದಾಗ ನಿನ್ನ ಎಲ್ಲವ ತೊಗಲ ತಿಂದು ಒಗದು ಹುಲಿ ಸೊನಾಳಕ್ಕೆ ಹೋಗ್ತಾರೆ. ಹುಷಾರ್ಲಿ ಹಾಡು.
ಇಲ್ಲಿಗೆ 73ನೇ ವಯಸ್ಸಿನಲ್ಲಿ ನಮ್ಮನ್ನು ನಿಮ್ಮನ್ನು ಎಲ್ಲರನ್ನ ಅಗಲಿ, ಯಾಕಪ್ಪ ಅಂದ್ರ Soniyala ಗ್ರಾಮದ ತಂದೆ ನಿಂಗನಗೌಡ, ತಾಯಿ ಸಿದ್ದಲಿಂಗಮ್ಮನ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದು ಹನುಮಂತಗೌಡ ಅಂತೇಳಿ ನಾಮವನ್ನು ಪಡ್ಕೊಂಡು ಜಗತ್ತಿನಲ್ಲಿ ಕೋನೂರು ಸಿದ್ಧನಾಗ್ಲಿ, ಕೊಣ್ಣೂರು ಕರಸಿದ್ಧನಾಗ್ಲಿ, ಮುತ್ಯ ಮಾಳಿಂಗರನಾಗ್ಲಿ, ಅಮೋಘ ಸಿದ್ದೇಶ್ವರನಾಗ್ಲಿ, ಹಾಲಮತದ ಎಷ್ಟೋ ಸತ್ಯ ಸಿದ್ಧರನ್ನ ನಾಡ ಮೇಲೆ ಹೊತ್ತು ಮೆರೆಸಿ ತಮ್ಮ ಆ Soniyala ಗ್ರಾಮದ ಕೀರ್ತಿಯನ್ನ ಸುವರ್ಣಾಕ್ಷರ ಬರೆದಿರ್ತಕ್ಕಂಥ ಕೀರ್ತಿಯನ್ನ ಮಾಡಿರ್ತಕ್ಕಂಥವ್ರು. ಮೇಲಾಗಿ ಇವತ್ತ ಕಲಾ ಬಳಗಕ್ಕೆ ಒಂದು ಮಹಾ ಕತ್ತಲೆಯನ್ನು ಕೈದು ನಮ್ಮನ್ನು ನಿಮ್ಮನ್ನು ಎಲ್ಲರನ್ನೂ ಅಗಲಿ ಕಲಾವಿದರನ್ನ ಎಲ್ಲರೂ ಪ್ರದೇಶ ಮಾಡಿ ಹೋಗಿರ್ತಕ್ಕಂಥ ಮಹಾ ಹಿರಿಯ ಕಲಾವಿದರಾಗಿರ್ತಕ್ಕಂಥವ್ರು, ಮೇಲಾಗಿ ಮಹಾಜ್ಞಾನಿಗಳಾಗಿರ್ತಕ್ಕಂಥವ್ರು. ಇವತ್ತು ಅಮೋಘ ಸಿದ್ಧನ ಮೇಲಾಗ್ಲಿ, ಮಾಳಿಂಗರಾಯನ ಮೇಲಾಗ್ಲಿ ಯಾವೇ ತಕರಾರು ಮಾಡಿದ್ರು ಎರಡೂ ನಮ್ಮ ಮಕ್ಕಳಂತ ತಿಳ್ಕೊಂಡು ಎರಡೂ ಮಕ್ಕಳಿಗೆ ಸಹಕಾರವನ್ನು ನೀಡಿ ಹಾಲು ಮತದ ಒಂದು ಸವಿ ವಿಸ್ತಾರವನ್ನು ಎಲ್ಲರಿಗೂ ತಿಳಿಪಡಿಸಿರ್ತಕ್ಕಂಥ ಯಾವ Soniyala ಗ್ರಾಮದ ನಮ್ಮ ಹನುಮಂತ ಗೌಡರು ನಮ್ಮನ್ನು ನಿಮ್ಮನ್ನು ಅಗಲಿ ಇವತ್ತ ಶಿವ ಸ್ವಾಧೀನಾಗಿದ್ದಾರೆ. ಅವರ ಆತ್ಮಕ್ಕೆ ನಾವು ನೀವು ಎಲ್ಲರೂ ಶಾಂತಿ ಸಿಗಲೆಂದು ಆ ಭಗವಂತನಲ್ಲಿ ಪ್ರಾರ್ಥಿಸೋಣ.
ಕಣ್ಣ ಮರೆಯಾಯಿತ ಮಾತಿನ ಮುತ್ತ, ಕಣ್ಣ ಮರೆಯಾಯಿತ ಮಾತ್ಯದಾಗ ಮುಳುಗ್ಯಾದ ಹೊತ್ತ, ಯಾರೇ ಆಗಲ್ಲ ಗೊತ್ತ.
ಮಹಾರಾಷ್ಟ್ರ ರಾಜ್ಯದಾಗ Soniyala ಪ್ರಾಂತ, ಸಾಂಗ್ಲಿ ಜಿಲ್ಲಾದಾಗ ತಾಲೂಕ ಜತ್ತ. ತಂದೆ ನಿಂಗಂಡ ಶಿವನ ಸಂಜಾತ, ಹುಟ್ಟಿ ಬಂದಾರ ಅವನೇ ಗುಣವಂತ. ಮುತ್ತೈದ ಬಾಲ್ಯಾರು, ಮುತ್ತೈದ ಬಾಲ್ಯಾರು ಆಗ್ಯಾರೋ ಜುತ್ತ, ಜೋಗಳ ಹಾಡಿ ಹೆಸರಿಟ್ಟು ಹನುಮಂತ. ಮುತ್ತೈದ ಬಾಲ್ಯಾರು ಆಗ್ಯಾರೋ ಜುತ್ತ, ಜೋಗಳ ಹಾಡಿ ಹೆಸರಿಟ್ಟು ಹನುಮಂತ. ಬಾಲ್ಯ ವಯದಾಗ ಸ್ವಲ್ಪ ಸಾಲಿ ಕಲಿತ, ಸತ್ಯ ಶಿವನಾಮ ಅವನಿಗೆ ಒಲಿತ. ಶುದ್ಧ ಗುಣದಲ್ಲಿ ಇದ್ದ ಬಾಳ ಶಾಂತ, ವಿಜಯ ವಿಠಲ ಭಾವಕ್ಕ ಒಲಿತ. ಅವನ ಹೆಸರು ಹೇಳಿ, ಅವನ ಹೆಸರೇಳಿ ಹೊಡೆದ ಜಗ ಸುತ್ತ, ಕೂಡಿದ ದೈವಕ್ಕ ಕುಲ ಕುಲ ನಗಸುತ್ತ. ಅವನ ಹೆಸರೇಳಿ ಹೊಡೆದ ಜಗ ಸುತ್ತ, ಕೂಡಿದ ದೈವಕ್ಕ ಕುಲ ಕುಲ ನಗಸುತ್ತ. ಮುತ್ತ ಮಾಳಪ್ಪ ಇಟ್ಟ ವರದ ಹಸ್ತ, ಅವನಳ ಚಂದ್ರಮಗ ಶಿಶುಮಾಗ ಚಾತ. ಕಲ ಬಳಗಕ್ಕ ಕತ್ತಲ ಕವಿತಾ, ಎಲ್ಲಿ ಹುಡುಕಿದರ ಸಿಗಲಾರ ಮಾತ. ನಿನ್ನ ಆತ್ಮಕ್ಕ, ನಿನ್ನ ಆತ್ಮಕ್ಕ ಸಿಗಲಪ್ಪ ಶಾಂತ, ಹುಟ್ಟಿ ಬಾರಪ್ಪ ಮರಳಿ ಭಗವಂತ. ನಿನ್ನ ಆತ್ಮಕ್ಕ ಸಿಗಲಪ್ಪ ಶಾಂತ, ಹುಟ್ಟಿ ಬಾರಪ್ಪ ಮರಳಿ ಭಗವಂತ.
ಹುಲಿ ಸಿಗಲಿಲ್ಲ.
ಹಾ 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 ಹಾ.
ಅವಾಗ ರಾಜ ಅಂದ, ನೀ ಬಂದೂಕ್ ತಗೊಂಡು ಮನೆಗೆ ನಡಿ.
ಇವತ್ತರ ಬ್ಯಾಟ್ ಸಿಗಂಗಿಲ್ಲ.
ಇಲ್ಲಿ ಭೀಮಾ ನದಿ ಹೊಳಿ ಅದ, ನಾ ನೀರು ಕುಡಿದು ಬರ್ತೇನೆ ಅಂದೇವು.
ಹಾ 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 ಹಾ.
ಮಂತ್ರಿ ಬಂದೂಕ್ ತಗೊಂಡು ಮುಂದೋದ, ರಾಜ ಹೊಳ್ಯಾಗ ಇಳದ.
ಹೌದು.
ಹೋಗಿ ಕೈಕಾಲು ಮುಖ ತೊಳ್ಕೊಂಡ, ನೀರು ಕುಡಿದ ಮ್ಯಾಲ ಬರ್ತಿದ್ದ, ಹುಲಿ ಎದುರಿಗೆ ಬತ್ರಿ.
ಹಾ, ಮ್ಯಾಲ್ ದಡಿಯೇರಿ.
ಅವಾಗ ಯಾನು ರಾಜ, ಏ ನನ್ ಕಡೆ ಬರಬೇಡ, ನಾನು ಅಂತರಿ ಬಂದೂಕ್ ಐತಿ,
ಹೊಲಪ್ಪ, ಹಾ. ಜೋಡ್ ಬಾರಿನ ಬಂದೂಕೈತಿ,
ನಿನಗ ಗುಂಡ ಹಾಕಿ ಹೊಡಿತೀನು,
ನಾಲ್ಕಾರು ಬರ್ಬೇಡ.
ಆ ಹುಲಿ ಕೇಳ್ತದ್ರಿ.
ಅದ್ಯಾಕೆ ಬಿಟ್ಟಿತ್ರಿ?
ಹಂಗೆ ಬರ್ಲಾತ್ತದು.
ಹಾ ಹಾ ಹಾ.
ಅವಾಗ ಹೇಳ್ತಾನ ರಾಜ, ಏ ಸುಳ್ಳು ಹೇಳ್ದಂಗ ಆಗ್ಯದ, ಇದು ನೋಡಿ ಬಂದೂಕ್ ಲೈಸೆನ್ಸ್.
ಹಾ ಹಾ. ಜೋಡ್ ಬಾರಕಿಲ್ ಬಂದಕ್ಕಿಲ್ಲ ಲೈಸೆನ್ಸ್, ಇದು ಲೈಸೆನ್ಸ್.
ಲೈಸೆನ್ಸ್ ಹುಲಿ ಅಂಜುತ್ತದೇನ್ರಿ ದೈವ?
ಹೌದು ಹೌದು.
ನಿನ್ನ ಹಂತಲಿ ಗುರು ಮಂತ್ರ ಅನ್ನತಕ್ಕಂಥ ಗುಂಡಿತ್ತು, ಹಾಕಿ ಸೊನಾಳ ಹುಲಿಗೆ ಹೊಡಿ.
ಹೊಡಿ ಜಾಗದ ಹೊಡಿ ಹೊಡಿ.
ಇಲ್ಲ ಅಂದ್ರ ಒಂಬತ್ತು ರೇವಣ ಸಿದ್ಧನ ಮಠದಾಗ ನಿನ್ನ ಎಲ್ಲವ ತೊಗಲ ತಿಂದು ಒಗದು ಹುಲಿ ಸೊನಾಳಕ್ ಹೋಗ್ತಾಳ, ಹುಷಾರ್ಲಿ ಹಾಡು.
ಹೊಡಿ. ಏನ್ ಹೊಡಿರಿ ಆಟ?
ಬಿಡ್ತಾರೆ.